ಮನೆ ಕಳ್ಳತನ ತಡೆಗಟ್ಟುವ ನಿಟ್ಟಿನಲ್ಲಿ ಸಾರ್ವಜನಿಕರು ಅನುಸರಿಸಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು ಜಿಲ್ಲಾ ಪೊಲೀಸ್ ಇಲಾಖೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ನೀಡಿದೆ. ನಗದು ಹಣ ಹಾಗೂ ಆಭರಣಗಳನ್ನು ಬ್ಯಾಂಕ್ ಲಾಕರ್ನಲ್ಲಿಡಬೇಕು. ರಾತ್ರಿ ಮನೆಯ ಸುತ್ತಮುತ್ತ ಹಾಗೂ ಕಾಂಪೌಂಡ್ ಸುತ್ತ ಲೈಟ್ಗಳನ್ನು ಹಾಕಬೇಕು. ಮನೆಗೆ ಸಿಸಿ ಕ್ಯಾಮೆರಾ ಮತ್ತು ಬರ್ಗ್ಲರ್ ಅಲಾರಾಂಗಳನ್ನು ಅಳವಡಿಸಿಕೊಳ್ಳಬೇಕು. ಊರಿಗೆ ಹೊರಟರೆ ಮನೆಯಲ್ಲಿನ ಆಲ್ಮೇರಾ, ರೂಮ್ ಬಾಗಿಲುಗಳನ್ನು ಲಾಕ್ ಮಾಡಿ ಬೀಗಗಳನ್ನು ಮನೆಯಲ್ಲಿ ಇಡಬಾರದು. ಕಿಟಕಿಗಳಲ್ಲಿ ಬೆಲೆ ಬಾಳುವಂಥ ವಸ್ತುಗಳನ್ನು ಇಡಬಾರದು. ಮನೆಯ ಹೊರಗಿನಿಂದ ಒಳ ಪ್ರವೇಶಿಸುವ ಎಲ್ಲ ಬಾಗಿಲುಗಳಿಗೆ ಕಬ್ಬಿಣದ ಗ್ರಿಲ್ ಬಾಗಿಲುಗಳನ್ನು ಅಳವಡಿಸಿಕೊಳ್ಳಬೇಕು. ಗೇಟ್ ಮತ್ತು ಮುಂಬಾಗಿಲಿಗೆ ಕಾಣಿಸುವಂತೆ ಬೀಗ ಹಾಕದೆ ಮನೆ ಬಾಗಿಲುಗಳಿಗೆ ಗುಣಮಟ್ಟದ ಇಂಟರ್ಲಾಕ್ ಅಳವಡಿಸಿಕೊಳ್ಳಬೇಕು. ನಿಮ್ಮ ಮನೆಯ ಮುಂದೆ ಯಾರಾದರೂ ಅಪರಿಚಿತ ವ್ಯಕ್ತಿಗಳು ಅನುಮಾನಾಸ್ಪದ ರೀತಿಯಲ್ಲಿ ಓಡಾಡುವುದು ಕಂಡುಬಂದಲ್ಲಿ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕು. ಕಳ್ಳತನ ಪ್ರಕರಣಗಳು ಹೆಚ್ಚಾಗಿ ಮಧ್ಯರಾತ್ರಿ 2ರಿಂದ 5 ಗಂಟೆ ಒಳಗೆ ನಡೆಯುತ್ತಿದ್ದು, ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಮನೆಗೆ ಬೀಗ ಹಾಕಿ ಬೇರೆ ಊರಿಗೆ ಹೋಗುವ ಮುನ್ನ 9480021100 ನಂಬರಿಗೆ ವಾಟ್ಸಪ್ನಲ್ಲಿ ಹೆಲ್ಪ್ ಎಂದು ಸಂದೇಶ ಕಳುಹಿಸಬೇಕು. ನಂತರ ಬರುವ ಲಿಂಕ್ನಲ್ಲಿ ನಿಮ್ಮ ಪೂರ್ಣ ವಿಳಾಸ ನೀಡಿದ ನಂತರ ನೀವು ಮರಳಿ ಬರುವವರೆಗೆ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಲಕ್ಷ್ಮೇಶ್ವರ ಠಾಣೆಯ ಪೊಲೀಸರು ನಿಗಾವಹಿಸುತ್ತಾರೆ. ತುರ್ತು ಸಂದರ್ಭದಲ್ಲಿ 08487272333 ಅಥವಾ 9480804452 ಈ ಮೇಲಿನ ಯಾವುದಾದರೂ ಕಳ್ಳತನ ಮಾಹಿತಿ ಬಂದಾಗ ಅಥವಾ ಸಂಶಯಾಸ್ಪದ ವ್ಯಕ್ತಿಗಳು ಕಂಡು ಬಂದಾಗ ಹಾಗೂ ಯಾವುದೇ ತುರ್ತು ಸಂದರ್ಭದಲ್ಲಿ ಈ RSS 112ಗೆ ಕರೆ ಮಾಡಬೇಕು ಎಂದು ಪೊಲೀಸ್ ಪ್ರಕಟಣೆ ತಿಳಿಸಿದೆ. ವರದಿ ನಾಗರಾಜ್ ಹಣಿಗೆ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.